Hi guys, welcome to our YouTube channel. ಇವತ್ತು ನಮ್ಗೆ ಟೆಂಪೋಗೆ ಫಸ್ಟ್ ಟೈಮ್ ಒಂದು ಬಾಡಿಗೆ ಬಂದಿದೆ. ಅದಕ್ಕೆ ನಾವು ಹೋಗ್ತಾ ಇರೋದು ಈಗ ಕೋಲಾರ್ಗೆ, ಜಯನಗರ ಹೋಗಿ ಅಲ್ಲಿಂದ ಒಂದು ಫ್ರಿಜ್ ಎತ್ಕೊಂಡು ಬಂಗಾರಪೇಟೆಗೆ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಗೈಸ್,
ನನ್ನ ಜೊತೆ ಬಂದ ನಮ್ಮ ವಿಜಯ್
ಡ್ರೈವರು
ಡ್ರೈವರು. ಯಾರು ವಿಜಯ್ ನೀನು?
ಡ್ರೈವರ.
ಫೈನಲಿ ನಮ್ಮ ಟೆಂಪೋ ಹತ್ರ ಬಂದು ಟೆಂಪೋ ಎತ್ಕೊತಾ ಇದ್ವಿ. ಇದು ನನ್ನ ಅಂಬಾರಿ, ಸಿಂಪಲ್ ಆಗಿದೆ ಬಡವ್ರ ಗಾಡಿ.
ಇದೇ ನಮ್ಮ ಗಾಡಿ, ಇದೇ ನಮ್ಮ ಗಾಡಿ.
ಹಾಂ ಬನ್ನಿ, ಹತ್ಕೊಂಡು ಹೋಗೋಣ. ಬಾ ವಿಜಯ್, ಹತ್ತೋ
ತೆಗಿಯಲೇ.
ಪ್ಲೀಸ್. ಹಾಂ ಬನ್ನಿ, let's go. ವಿಜಯನ ಹೇಗೆ ಓಡಿಸ್ತೀನೋ ಟೆಂಪೋ ಅಂತ ಕೇಳಿದ್ರೆ ಅವನ ರಿಯಾಕ್ಷನ್ ಈ ಥರ ಇತ್ತು.
ನಮ್ಮ ಡ್ರೈವರ್ ನೋಡಿದ್ರೆ ನಮ್ಗೆ ಬೀಚ್ ಬೈಕ್ ಬರ್ತವೆ.
ಫ್ರೆಂಡ್ಸ್, ನಾನು ವಿಜಯ್ ಇಬ್ರು ಹೋಗ್ತಾ ಇದೀವಿ ಫಸ್ಟ್ ಬಾಡಿಗೆ.
ಫಸ್ಟ್ ರೋಡ್ ಬಂದಿದ್ದು ಗಾಡಿ.
ಆ ಲಾಸ್ಟ್ ಅಂತ ಹೇಳಿ.
ಹ್ಞೂ, ರವೇಣು ಜಾಸ್ತಿ ಕಷ್ಟ.
ಅದೇನ್ ಅದು?
ದೇವ್ರ ಮೂಲೆ ಅದು. ಹ್ಞೂ
ರಾತ್ರಿ ಇಲ್ಲ.
ಇನ್ನೊಂದಿಲ್ಲ ಇಂಥದ್ದು ದೊಡ್ಡದು.
ಬೆಳಕಾಗೋ ಪ್ಲಾಸ್ಟಿಕ್.
ಹ್ಞೂ ಒಂದು ಫ್ರಿಜ್ ಅಂದ್ಬಿಟ್ಟು ಇಷ್ಟು ಐಟಮ್ ಹಾಕವ್ರೆ ಟೆಂಪೋದಲ್ಲಿ.
ಅವೆಲ್ಲ ಹೊಸ ಗಾಡಿ
ನಾವು ತುಂಬ ಕಷ್ಟ ಬಿದ್ದು ಶಶಿ ಮತ್ತು ವಿಜಿ
ಲೋಡ್ ಮಾಡಿದ್ರಿ.
ಲೋಡ್ ಮಾಡವ್ರೆ. ಅವನ್ನ ಮತ್ತೆ ಕಾಲ್ ಮಾಡ್ತವ್ರೆ, ಒಂದು ನಿಮಿಷ. ಟೆಂಪೋ ಗಲೀಜಾಗ್ಬಿಡೋದು ಅಂತ ಪಾಪ ರವಿ ಅಣ್ಣ ನ್ಯೂಸ್ ಪೇಪರ್ ತಗೊಂಡ್ರು. ಹಾಗೆ ಒಂದು ಸಿಮೆಂಟ್ ಮೂಟೆ ಹಾಕ್ಕೊಂಡು ಹೊರಟ್ವಿ.
ವೆಂಕಟೇಶ್ವರ ಅವ್ರ ಮನೆ ಎಲ್ಲೈತಣ್ಣ?
ವೆಂಕಟೇಶ್ವರ ಅವ್ರ ಮನೆ ಇಲ್ಲೇ.
A few moments later.
Finally fridge delivery ಕೊಟ್ಟಿದ್ದಾಯಿತು. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಔಟ್ಸೈಡ್ ಬಂದ್ವಿ. ಅಷ್ಟರಲ್ಲಿ ರವಿ ಅಣ್ಣವ್ರಮ್ಮ ಅಡುಗೆ ಮಾಡಿದರು, ಟೊಮಾಟೊ ಗೊಜ್ಜು ಮತ್ತು ರೈಸು. ಟೊಮಾಟೊ ಗೊಜ್ಜು ಅಂದಮೇಲೆ ಬಿಡೋ ಮಾತೇ ಇಲ್ಲ. ಒಂದು ರೌಂಡ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟ ಮಾಡ್ಕೊಂಡ್ವಿ. ನೈಟಾಗೆ ಓಂ ಶಕ್ತಿ ಅವ್ರನ್ನ ಕಲಂಡೂರಿಂದ ದಿಂಬ ಕರ್ಕೊಂಡು ಹೋಗ್ಬೇಕಾಯ್ತು. ಹಾಗೆ ಅವ್ರನ್ನ ಕರ್ಕೊಂಬಂದು ಬಿಟ್ಬಿಟ್ಟು ಅವರು ಭಜನೆ ಮಾಡ್ತಾಯಿದ್ರು. ನಾನಿಂಗೆ ಪೀಸಾಗಿ ಟೆಂಪೋದಲ್ಲಿ ಮಲ್ಕೊಂಡೆ. ನೆಕ್ಸ್ಟ್ ವೀಡಿಯೋ ನಾಳೆ. Bye, thank you.